Welcome to R V tailoring and Aari Embroidery. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಈಗ ಟ್ರೆಂಡಿಯಾಗಿರುವಂಥ ಪಫ್ ಸ್ಲೀವ್ಸನ್ನು ಕಟಿಂಗ್ ಮಾಡಿ ತೋರಿಸ್ತಿದ್ದೀನಿ. ತುಂಬಾ ಹೆಲ್ಪ್ ಆಗುತ್ತೆ, ಬಿಗಿನರ್ಸ್ಗಂತೂ ತುಂಬಾ ಹೆಲ್ಪ್ ಆಗುತ್ತೆ. ಯಾಕೆ ಅಂತಂದರೆ ಈಗೆಲ್ಲ ಟ್ರೆಂಡಲ್ಲಿರುವಂಥದ್ದು, ಈಗ ಬಿಗಿನರ್ಸು ನಾವು ಟೈಲರಿಂಗ್ ಶುರು ಮಾಡ್ತಿದ್ದೀವಿ, ಈಗ ಈಗ ತಾನೇ ಕಲಿತಿದ್ದೀವಿ, ನಾವು ಈಗ ಬಿಸ್ನೆಸ್ ಶುರು ಮಾಡ್ತಿದ್ದೀವಿ ಅನ್ನುವಂಥವ್ರಿಗೆ ಈ ಈ ಥರ ಕಟಿಂಗ್ಸ್ ಎಲ್ಲ ಬಂದು ಸ್ಟಿಚಿಂಗ್ ಎಲ್ಲ ಬಂದರೆ ಆರಾಮಾಗಿ ನೀವು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಬೋದು. ಜೊತೆಗೆ ಹೆಚ್ಚು ಹೆಚ್ಚು ಕಸ್ಟಮರ್ನ ಇನ್ಕ್ರೀಸ್ ಮಾಡ್ಕೋಬೋದು. ಹಾಗಾಗಿ ಈ ಈ ಥರ ಕಟಿಂಗ್ಸ್ಗಳೆಲ್ಲನೂ ಸಾದಾ ಬ್ಲೌಸ್ ಸ್ಟಿಚ್ ಮಾಡ್ತಾ ಇರೋರು, ಅಕಸ್ಮಾತ್ ನಮಗೆ ಬರಲ್ಲ ಈ ಥರ ಕಟಿಂಗು ಅನ್ನುವಂಥವ್ರಿಗೆ ಇದು ಒಳ್ಳೆಯ ಅವಕಾಶ. ನೋಡ್ಕೊಳ್ಳಿ, ಫುಲ್ಲು ಈ ರೀತಿ ಪರ್ಫೆಕ್ಟಾಗಿ ಕಟಿಂಗನ್ನು ಮಾಡಿಕೊಂಡ್ರೆ ಯಾವುದೇ ಪ್ರಾಬ್ಲಮ್ ಇಲ್ಲದೆ ಇರೋ ರೀತಿ, ಅಂದರೆ ಸ್ಲೀವ್ಸಲ್ಲಿ ಪ್ರಾಬ್ಲಮ್ ಶೇಪ್ ತೆಗೆಯೋದಾಗಿರ್ಬೋದು ಅಥವಾ ಹಾರ್ಮೋಲಲ್ಲಿ ಸ್ಲೀವ್ಸನ್ನು ಅಟ್ಯಾಚ್ ಮಾಡಿದಾಗ ಬರುವಂಥ ಪ್ರಾಬ್ಲಮ್ಸ್ಗಳಾಗಿರ್ಬೋದು, ಯಾವುದು ಬರದೇ ಇರೋ ರೀತಿ ಕಟಿಂಗನ್ನು ತೋರಿಸ್ಕೊಡ್ತಿದ್ದೀನಿ. ಆದಷ್ಟು ಕೊನೆವರೆಗೂ ವೀಡಿಯೋನ ನೋಡಿ, ಇಂಟ್ರೆಸ್ಟ್ ಇರುವಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋನ ಶುರು ಮಾಡೋಣ. ಲೆಂತಿ ಬಂದು ನಮಗೆ ಹತ್ತು ಇಂಚು ಬೇಕಾಗತ್ತೆ. ಬ್ಲೌಸ್ ಲೆಂತ್ ಬಂದು ಹತ್ತು ಇಂಚು ಅಂದರೆ ವಿತ್ ಇನ್ಕ್ಲೂಡ್ ಮೇಲ್ಗಡೆ ಹಾಫ್ ಇಂಚು, ಕೆಳಗಡೆ ಹಾಫ್ ಇಂಚು ಸ್ಟಿಚಿಂಗನ್ನು ಸೇರಿಸ್ಕೊಂಡು ನಮಗೆ ಹತ್ತು ಇಂಚು ಲೆಂತು ಬೇಕಾಗತ್ತೆ. ನೋಡಿ, ಇಲ್ಲಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳೋಣ. ಇಲ್ಲಿಗೆ ಒಂದು ಮಾರ್ಕ್ ಹಾಕೊಂಡ್ವಿ ಅಲ್ವಾ? ಈ ಮಾರ್ಕನ್ನು ಹಾಕೊಂಡ್ಮೇಲೆ ನಮಗೆ ಸ್ಲೀವ್ಸ್ ಲೂಸ್ ಬಂದು ನಮಗೆ ಆರೂವರೆ ಇಂಚು ಬೇಕಾಗತ್ತೆ. ಆರೂವರೆ ಇಂಚು ಇಲ್ಲಿ ಬೇಕಾಗತ್ತೆ. ಹತ್ತು ಇಂಚು ಆಗಿರೋದ್ರಿಂದ ನಾವು ಡೌನಿಂಗನ್ನು ಮೂರುವರೆ ಇಂಚನ್ನು ಕೊಟ್ಕೊಂಡ್ರೆ ನಮಗೆ ಸಾಕಾಗತ್ತೆ. ನಮಗೆ ಇಲ್ಲಿ ಎರಡು ಇಂಚು ಮಾರ್ಜಿನು ಸಾಕಾಗತ್ತೆ. ನೋಡಿ, ಈ ರೀತಿ ಇಷ್ಟು ಮಾರ್ಜಿನ್ ಸಾಕಾಗತ್ತೆ. ಈಗ ನಾವಿಲ್ಲಿ ಒಂದೂವರೆ ಇಂಚುವರೆಗೂ ಯಾವುದೇ ಕಟಿಂಗನ್ನು ಮಾಡೋ ಹಾಗಿಲ್ಲ. ಅಲ್ಲಿಂದ ಇಲ್ಲಿಗೆ ನೋಡಿ, ಇಲ್ಲಿಂದ ಈ ರೀತಿ ಶೇಪನ್ನು ಕೊಟ್ಕೋತೀನಿ. ಇದು ಸಾದಾ ಬ್ಲೌಸ್ ಆಯಿತು. ಇದು ಬಂದು ಸಾದಾ ಬ್ಲೌಸ್ ಆಯಿತು. ಸ್ಲೀವ್ಸು ಸಾದಾ ಬ್ಲೌಸಿನ ಸಾದಾ ಸ್ಲೀವ್ಸ್ ಆಯಿತು. ಈಗ ನಾವು ಪಫ್ ಸ್ಲೀವ್ಸನ್ನು ಕಟಿಂಗ್ ಮಾಡಬೇಕು. ಹೇಗೆ ಕಟಿಂಗ್ ಮಾಡುವಂಥದ್ದು ಈಗ ನೋಡಿ, ನಮಗೆ ಯಾವ ರೀತಿ ಪಫ್ ಬೇಕು ಅದರ ಮೇಲೆ ನಾವು ಕಟಿಂಗನ್ನು ಮಾಡ್ಕೋಬೇಕು. ಈಗ ನೋಡಿ, ನಾಲ್ಕು ಇಂಚಿದೆ, ನನಗೆ ಮೂರುವರೆ ಇಂಚು ನಮಗೆ ಸಾಕಾಗತ್ತೆ. ಈ ಮೂರುವರೆ ಇಂಚನ್ನು ನೋಡಿ ಇಲ್ಲಿ ಈ ರೀತಿ ಮಾರ್ಕನ್ನು ನಾಲ್ಕು ಇಂಚು ಇಲ್ಲಿಗೆ ಈ ರೀತಿ ಮಾರ್ಕನ್ನು ಮಾಡ್ಕೋಬೇಕು. ಮಾರ್ಕನ್ನು ಮಾಡ್ಕೊಂಡಿದ್ದಾದ ನಂತರ ಇಲ್ಲಿ ನೋಡಿ, ಈ ರೀತಿ ಬಂದು ನೋಡಿ, ಈ ರೀತಿ ಬಂದು ಇಲ್ಲಿ ಈ ರೀತಿ ಸೇರಿಸ್ಕೋಬೇಕು. ನೋಡ್ತಿದ್ದೀರಲ್ವ? ಇಲ್ಲಿ ನೋಡಿ, ಈ ರೀತಿ ಶೇಪನ್ನು ತಂದು ಈ ರೀತಿ ನೋಡಿ. ಈಗ ಪರ್ಫೆಕ್ಟಾಗಿ ಈ ರೀತಿ ನೀವು ಕಟಿಂಗ್ ಮಾಡ್ಕೊಂಡಾಗ ನೀವು ಮಾಮೂಲಿ ಮಾರ್ಕನ್ನು ಫಸ್ಟ್ ಹಾಕೊಂಡ್ಬಿಡಬೇಕು. ಹಾಕೊಂಡಾಗ ನಿಮಗೆ ಈಸಿ ಆಗುತ್ತೆ. ಇಲ್ಲಿ ನಮಗೆ ಮೇಲೆ ಮೂರುವರೆ ಇಂಚು, ನಾಲ್ಕು ಇಂಚು, ನಾಲ್ಕೂವರೆ ಇಂಚು, ಯಾಕೆ ಅಂದರೆ ಕೆಲವರು ಪಫನ್ನು ಜಾಸ್ತಿ ಇಟ್ಕೊತಾರೆ, ಅಂಥವ್ರಿಗೆ ಬೇಕಾಗತ್ತೆ. ಇಲ್ಲಿ ನಮಗೆ ಸಾಕು, ಸಿಂಪಲ್ಲಾಗಿ ಪಫ್ ಸಾಕು. ಅದರಿಂದ ನಾನು ಮೂರುವರೆ ಇಂಚನ್ನು ಇಟ್ಕೊಂಡಿದ್ದೀನಿ. ಅದರಿಂದ ಸೇರಿಸಿ ನೋಡಿ, ಇಲ್ಲಿ ಎರಡು ಇಂಚು ಇಲ್ಲಿಂದ ಇಲ್ಲಿಗೆ ಈ ಮಾರ್ಕನ್ನು ಮಾಡಿಕೊಂಡು ಇಲ್ಲಿಂದ ಇಲ್ಲಿಗೆ ಸೇರಿಸ್ಕೊಂಡು ಬಂದು ಇಲ್ಲಿ ಸೇರಿಸ್ಕೊಳ್ಳುವಂಥದ್ದು. ಹಾಗಿದ್ರೆ ಈಗ ಕಟಿಂಗನ್ನು ಮಾಡ್ಕೊಳ್ಳೋಣ. ತುಂಬಾ ಈಸಿಯಾಗಿದೆ. ಇದರಲ್ಲಿ ಇನ್ನೊಂದು ಸತಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಇಲ್ಲಿಂದ ಇಲ್ಲಿಗೆ ಟೆನ್ನು ನಮಗೆ ಲೆಂತ್ ಬರುವುದು, ಈಗಲೂ ನಮ್ಗೆ ಲೆಂತ್ ಬರುವಂಥದ್ದು ಹತ್ತು ಇಂಚೆ. ಇದು ಬಂದು ಪಫ್ಗೆ ಹೋಗುತ್ತಷ್ಟೇ ಬಿಟ್ಟರೆ ಇದು ನಮಗೆ ಲೆಂತಿ ಬರಲ್ಲ, ಇದು ಪಫ್ ಮಾತ್ರ ತಿಳ್ಕೊಳ್ಳಿ. ಇದು ಮೈಂಡಲ್ಲಿ ಇಟ್ಕೋಬೇಕು, ಪಫ್ ಮಾತ್ರ. ನೀವು ಅನ್ಬೋದು ಇಲ್ಲಿಂದ ಇಲ್ಲಿ ಗಂಟ ಐತೆ ಲೆಂತು, ಲೆಂತ್ ಆಗಲ್ವಾ ಅಂತ, ಖಂಡಿತ ಆಗಲ್ಲ. ಇದು ಬರುವಂಥದ್ದು ಲೆಂತು ನಮಗೆ ಹತ್ತು ಇಂಚೆ. ಹತ್ತು ಇಂಚಿಂದ ಮಾರ್ಕ್ ಮಾಡ್ಕೊಂಡ್ವಿ. ಇಲ್ಲಿ ಆರೂವರೆ ಇಂಚಿಗೆ ಒಂದು ಸ್ಲೀವ್ಸ್ ಲೂಸನ್ನು ಕೊಟ್ಕೊಂಡ್ವಿ ಅಲ್ವಾ. ಇಲ್ಲಿಂದ ಇಲ್ಲಿಗೆ ಎರಡು ಇಂಚ್ ಮಾರ್ಜಿನ್ನು, ಇಲ್ಲಿಂದ ಒಂದುವರೆಗೆ ಕಟಿಂಗ್ ಮಾಡೋಂಗಿಲ್ಲ, ಇಲ್ಲಿಂದ ಶೇಪನ್ನು ಇಲ್ಲಿಗೆ ಸೇರಿಸಿದ್ವಿ. ಈಗ ನಮಗೆ ಸಾದಾ ನಾರ್ಮಲ್ ಸ್ಲೀವ್ಸ್ ಆಯಿತು ನೋಡಿ, ನಾರ್ಮಲ್ ಸ್ಲೀವ್ಸು ಅದಾಯಿತು. ಈಗ ನಾರ್ಮಲ್ ಸ್ಲೀವ್ಸ್ ಆದ ನಂತರ ನಮಗೆ ಅದು ತುಂಬಾ ಈಸಿ ಆಗುತ್ತೆ. ನಾನು ಇಲ್ಲಿಂದ ಇಲ್ಲಿಗೆ ಮೂರುವರೆ ಇಂಚ್ ಇಟ್ಕೊಂಡಿದ್ದೀನಿ, ನಾಲ್ಕು ಇಂಚ್ ಇಟ್ಕೋಬೋದು, ನಾಲ್ಕೂವರೆ ಇಟ್ಕೋಬೋದು. ಹಂಗಿದ್ದಾಗ ಅಲ್ಲಿಗೆ ಒಂದು ಬಾಕ್ಸನ್ನು ಮಾಡಿಕೊಂಡು ಆ ಬಾಕ್ಸಿಂದ ಎರಡು ಇಂಚಿಂದ ಸೇರಿಸ್ಕೊಂಡು ಈ ರೀತಿ ಮಾರ್ಕನ್ನು ಮಾಡಿಕೊಂಡ್ರೆ ನಮಗೆ ಟ್ರೆಂಡಿಯಾಗಿರುವಂಥ ಪಫ್ ಸ್ಲೀವ್ಸ್ ಕಟಿಂಗ್ಗೆ ರೆಡಿಯಾಗಿದೆ. ಈಗ ಕಟಿಂಗನ್ನು ಮಾಡೋಣ, ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ನೋಡಿ, ಇಲ್ಲಿ ಓಪನ್ ಮಾಡ್ಕೋತೀನಿ ಫಸ್ಟು. ಆಯ್ತಲ್ವಾ? ಈಗ ಇಲ್ಲಿಂದ ತಂದು ನೋಡಿ, ಮಾಡ್ತಾ ಮಾಡ್ತಾ ನಿಮಗೆ ಮಾರ್ಕೇ ಬೇಕಾಗಿಲ್ಲ, ಆ ರೀತಿ ನಮಗೆ ಕಟಿಂಗು ಬಂದ್ಬಿಡತ್ತೆ. ಕಟಿಂಗು ಮಾಡ್ತಾ ಮಾಡ್ತಾ ನೋಡಿ, ಈಗ ನೋಡಿ, ಈಗ ನಿಮಗೆ ಕಾಣಿಸ್ಬೋದಲ್ವ ಯಾವ ರೀತಿ ಬಂದಿದೆ ಅಂತ ನೋಡಿ. ನೀಟಾಗಿ ಇಟ್ಕೋಬೇಕು ಈ ರೀತಿ. ಈಗ ನಾವು ನೋಡಿ ಇಲ್ಲಿ ಈ ರೀತಿ ಬಂತಲ್ವ, ಈಗ ಕಾಣಿಸ್ತಿದೆಯೇ ನಿಮಗೆ? ಈಗ ಪರ್ಫೆಕ್ಟಾಗಿ ಕಾಣಿಸ್ತಿದೆ ಅನ್ಕೋತೀನಿ. ಈಗ ನಾವು ಇದಕ್ಕೆ ಒಂದು ಶೇಪನ್ನು ಕೊಟ್ಕೊಂಡ್ಬಿಡೋಣ. ನೋಡಿ, ಇದಕ್ಕೆ ಒಂದು ಶೇಪನ್ನು ಕೊಟ್ಕೊಂಡ್ಬಿಟ್ರೆ ನೋಡಿ, ಇದಕ್ಕೊಂದು ಶೇಪನ್ನು ಕೊಟ್ಕೊಂಡ್ಬಿಟ್ರೆ ಆಯಿತು, ನಮಗೆ ಪರ್ಫೆಕ್ಟಾಗಿರುವಂಥ ಏನು ಹೇಳ್ತೀವಿ ಪಫ್ ಸ್ಲೀವ್ಸ್ ಕಟಿಂಗು ರೆಡಿಯಾಗಿದೆ ಸ್ಟಿಚಿಂಗ್ ಮಾಡೋದಕ್ಕೆ. ಈಗ ನೋಡಿದ್ರಿ ಅಲ್ವಾ, ಈ ರೀತಿ ಬಂದಿದೆ. ಈಗ ಇದನ್ನು ಸ್ಟಿಚಿಂಗ್ ಮಾಡಿದಾಗ ಯಾವ ರೀತಿ ಬರುತ್ತೆ ಅಂತ ನಾನು ತೋರಿಸ್ತೀನಿ ನೋಡಿ. ಈಗ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಈಗ ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು friends. Thank you for watching.